ಎಲ್ಲರಿಗೂ ನಮಸ್ತೆ. ಸುಮಾರು 800 ವರ್ಷಗಳ ಹಿಂದೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಾರ್ಬಾಡಿ ಎಂಬ ಗ್ರಾಮ ಇರುತ್ತೆ. ಅಲ್ಲಿ ಕುಡುಮ ಅಂತ ಒಂದು, ಈ ಕುಡುಂಬ ಸ್ಥಳದಲ್ಲಿ ಜೈನ ಮುಖ್ಯಸ್ಥನಾದ ಬೀರ್ಮಣ್ಣ ಪೇರ್ಗಡೆ ಮತ್ತು ಅವ್ರ ಪತ್ನಿ ಅಮ್ಮ ಬಳ್ಳಾಲ್ತಿ ಅವರು ವಾಸ ಮಾಡ್ತಿರ್ತಾರೆ. ಇವರು ಜೈನ ಕುಟುಂಬಕ್ಕೆ ಸೇರಿದವರಾಗಿರ್ತಾರೆ ಮತ್ತು ತುಂಬ ಒಳ್ಳೆ ಮನೆತನದವರಿಂದ ಬಂದಿರೋರಾಗಿರ್ತಾರೆ. ಹೀಗಿರ್ಬೇಕಾದ್ರೆ ಒಂದಿನ ಧರ್ಮದೇವತೆಗಳು ಮನುಷ್ಯರ ರೂಪದಲ್ಲಿ ಇವ್ರಿಗೆ ಕಾಣಿಸ್ಕೋತಾರೆ. ಇವರು ತುಂಬ ಗೌರವದಿಂದ ಅವ್ರಿಗೆ ಸತ್ಕಾರ ಮಾಡ್ತಾರೆ. ಅವರು ಇದು ಖುಷಿಯಾಗಿ ಅದೇ ದಿನ ರಾತ್ರಿ ಇವ್ರ ಕನಸಲ್ಲಿ ಬಂದು, ನಾವು ಧರ್ಮ ರಕ್ಷಣೆಗಾಗಿ ಬಂದಿದ್ದೀವಿ, ನಾವಿಲ್ಲೇ ಇರ್ತೀವಿ ಅಂತ ಕೇಳ್ಕೋತಾರೆ. ಇದಕ್ಕೆ ಮರು ಮಾತಾಡದೆ ಪೇರ್ಗಣ್ಣವರು ತಮ್ಮ ಮನೇನ ಬಿಟ್ಟು ಹೊರಗಡೆ ಹೋಗ್ತಾರೆ. ಮತ್ತು ಅದೇ ಮನೆಯಲ್ಲಿ ಧರ್ಮದೇವತೆಗಳನ್ನ ಪ್ರತಿಷ್ಠಾಪನೆ ಮಾಡ್ತಾರೆ. ಆ ಧರ್ಮದೇವತೆಗಳು ಯಾರಂದರೆ ಕಾಲರಾಹು, ಕಾಲಕೃತ, ಕುಮಾರಸ್ವಾಮಿ ಮತ್ತು ಕನ್ಯಾಕುಮಾರಿ. ಮತ್ತು ಮುಂದಿನ ದಿನಗಳಲ್ಲಿ ಧರ್ಮದೇವತೆಗಳ ಆದೇಶದಂತೆ ಅಣ್ಣಪ್ಪ ಸ್ವಾಮಿಯು ಮಂಗಳೂರಿನ ಕದ್ರಿ ಬಳಿಯಿಂದ ಮಂಜುನಾಥನ ಶಿವಲಿಂಗವನ್ನು ತಂದು ಪ್ರತಿಷ್ಠಾಪನೆ ಮಾಡ್ತಾರೆ. ಈ ಪ್ರತಿಷ್ಠಾಪನೆ ಎಲ್ಲ ಆಗಿ 16ನೇ ಶತಮಾನದಲ್ಲಿ ಉಡುಪಿಯಿಂದ ಶ್ರೀ ಕ್ಷೇತ್ರಕ್ಕೆ ಭೇಟಿ ನೀಡಿದರು.
ವಾದಿರಾಜರು
ಅಲ್ಲಿ ಅವರಿಗೆ ಮಂಜುನಾಥ ವಿಗ್ರಹವು ವಿಧಿವಿಧಾನದಂತೆ ಪ್ರತಿಷ್ಠಾಪನೆ ಆಗಿಲ್ಲ ಎಂದು ತಿಳಿದು ಪುನಃ ಪ್ರತಿಷ್ಠಾಪನೆ ಮಾಡ್ತಾರೆ. ಮತ್ತು ನಾವು ಈಗಲೂ ಕೂಡ ಅಣ್ಣಪ್ಪ ಸ್ವಾಮಿಯ ದೇವಸ್ಥಾನವನ್ನು ಧರ್ಮಸ್ಥಳದಲ್ಲಿ ಕಾಣ್ಬೋದು.